ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ಸ್ಯಾಟರ್ಡೇ ವ್ಲಾಗು. ಅಂದರೆ ನಾಳೆ ಯುಗಾದಿ ಹಬ್ಬ ಇದೆಯಲ್ಲ, ಹಾಗಾಗಿ ಆ ಹಬ್ಬಕ್ಕೆ ಸ್ವಲ್ಪ ಸಾಮಾನು ಬೇಕಾಗಿತ್ತು. ಜಾನು ಬೇರೆ ಕೆಲಸದಿಂದ ಬಂದಿದ್ರಲ್ಲ, ಅವ್ರಿಗೂ ಸ್ವಲ್ಪ ಟಯರ್ಡ್ ಆಗಿರೋ ಥರ ಇತ್ತು. ಸುಮ್ಮನೆ ಹೊರಗಡೆ ಎಲ್ಲ ಒಂದೊಂದೇ ಹುಡ್ಕೊಂಡು ಹೋಗಿ ಶಾಪಿಂಗ್ ಮಾಡಬೇಕಾಗುತ್ತೆ ಅಂತೇಳಿ ಜೆಪ್ಟೋದಲ್ಲೇ ಆರ್ಡ್ರು ಮಾಡಿಬಿಟ್ಟೆ ನಾನು. ಸ್ವಲ್ಪ ಆಫರ್ ಇತ್ತು ನನ್ನ ಒಂದು ಮೊಬೈಲಲ್ಲಿ, ಜಾನು ಫೋನಲ್ಲಿ ಜಾಸ್ತಿ ರೇಟ್ ಇತ್ತು, ಹಾಗಾಗಿ ನನ್ನ ಫೋನಲ್ಲೇ ಆರ್ಡ್ರು ಮಾಡಿದೆ. ತುಂಬ ಐಟಮ್ಸ್ ಬಂದಿತ್ತು. ಏನು ಆರ್ಡ್ರು ಮಾಡಿದ್ದೀವಿ ಅಂತ ನನಗೆ ಕನ್ಫ್ಯೂಸ್ ಆಗಿಬಿಡ್ತು, ಅಷ್ಟು ಆರ್ಡ್ರು ಮಾಡಿದ್ದೆ. ಸೊ ಏನೇನು ಆರ್ಡ್ರು ಮಾಡಿದ್ದೀವಿ ಅಂತ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಬನ್ನಿ.
ತಗೊಂಡೋಗೋಣ.
ಗ್ರೇಪ್ಸ್ ಅದಿರಲಿಲ್ಲ, ಇದು ಮಾಡಿದೆ.
ಮೂವತ್ತ್ಮೂರು ರೂಪಾಯಿನ ಇದು?
ಹಾಂ, thirty three rupees half K G.
ಹಾಂ, ಆಫರ್ನ ಕೊಡೋದು.
ಹ್ಞೂ, ಇದು ಆಫರಲ್ಲ, ಒನ್ ಸಿಕ್ಸ್ಟಿ ರುಪೀಸು.
ಒಂದು, ಮೂರು, ನಾಲ್ಕು, ಐದು, ಆರು, ಏಳು,
ಅದೆಷ್ಟು? ಟೂ ಸಿಕ್ಸ್ಟಿನ ಎಷ್ಟು ಅದು ಜನ?
ಎಂಟು. ನಾನು ಎರಡು ಪೀಸ್ಗೆ ಯಾವತ್ತು ನೂರ ಅರವತ್ತು ರೂಪಾಯಿ ಕೊಟ್ಟಿದ್ದು.
ಹೌದಾ, ಎರಡು ಪೀಸ್ಗೆ?
ಇದೊಂದು ತಂದಿದ್ದು.
ಏನು ಫೋರ್ ಪೀಸ್ಗೆ ನೂರ ಅರವತ್ತು ರೂಪಾಯಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ಫಸ್ಟ್ ನೋಡಿಬಿಡು, ಆಮೇಲೆ ಕೌಂಟ್ ಮಾಡುವಂತೆ. ಚೆನ್ನಾಯ್ತಾ ಜೋಳ?
ಚೆನ್ನಾಗವೆ.
ಒಣೆ ಹಾಕು, ಪಾಪ್ಕಾರ್ನ್ ಮಾಡೋಕ್ಕಾಯ್ತದ ನೋಡ್ತೀನಿ.
ಹತ್ತು, ಹತ್ತು, ಶುಂಠಿ.
ಶುಂಠಿ ನೋಡಿದೇನೋ ಹತ್ತು ರೂಪಾಯಿ ಅದು.
ಜಾಸ್ತಿ ತೊಗೊಂಡಿದ್ದೀಯಲ್ಲ, ಹಾಕಿರ್ತಾರೆ
ಅದು ಐದು ರೂಪಾಯಿ ಏನೋ.
ಅಷ್ಟೇ.
ಐದಲ್ಲ ಹತ್ತು ರೂಪಾಯಿ ಸೊಪ್ಪು.
ಎಷ್ಟು ಮಾಡಿದೆ ಅದು?
ಅದು ಹದಿನೇಳು ರೂಪಾಯಿ ಒಂದೇ ಕ್ವಾಂಟಿಟಿ. ಅದು ಅರ್ಧ ಕೆ ಜಿ ಮಾಡಿದೆ, ಇನ್ನೊಂದು ಮಾಡಬೇಕಿತ್ತು. ಏ ಎಳ್ಸು ಚೆನ್ನಾಗೈತೆ, ಒನ್ ಟೈಮ್ಗೆ ಆಗುತ್ತೆ. ಅರ್ಧ ಕೆ ಜಿ ಮಾಡಿದ್ದೆ.
ಎಷ್ಟು ಬೇಗ ಪ್ಯಾಕ್ ಮಾಡೋರೆ.
ಹಾಂ, ಮೋಸ್ಟ್ಲಿ ಆಲ್ರೆಡಿ ಪ್ಯಾಕ್ ಇರ್ತವೆ ಅನಿಸುತ್ತೆ ಜನ.
ಏನು ಮಾಡೋ ತೂಕ? ಹ್ಞೂ, ಪ್ಯಾಕ್ ಇರ್ತವೆ.
ಪ್ಯಾಕ್ ಇರ್ತವೆ, ಕಾಲು ಕೆ ಜಿ ಅರ್ಧ ಕೆ ಜಿ ಎಲ್ಲ.
ಇದನ್ನು ಮಾಡ್ದ?
ಹಾಂ, ಅದನ್ನು ಮಾಡಿದೆ ಕಾಲು ಕೆ ಜಿ ಅದು.
ಬಾಳೆಹಣ್ಣು ಎಷ್ಟು ಮಾಡಿದೆ?
ಅರ್ಧ ಕೆ ಜಿ ಅದು ಅರ್ಧ ಕೆ ಜಿ ಆಯಿತಾ? ಏಲಕ್ಕಿ ಕೊಟ್ಟವನು ಅದೇನು ರೋಬಸ್ಟ ಬಾಳೆಹಣ್ಣು ಇದ್ದಂಗೆ ಐತೆ. ಯುಗಾದಿ ಹಬ್ಬಕ್ಕೆ ಮಗ ನೋಡು ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಅದೇನೋ ಆಡ್ಕೊಂಡು ನಿಂತೈತೆ. ಒಂದು ಕೆ ಜಿ
ಚೆನ್ನಾಗಿ ಎಲ್ಲ ಪ್ಯಾಕ್ ಆಗಿರ್ತವೆ, ಪಟ್ ಪಟ್ ಅಂತ ತುಂಬ್ಕೊಂಡು ಕಳಿಸ್ತಾರೆ.
ಅದು ಮೂರು ಪ್ಯಾಕ್ ಕೊಟ್ಟಿರ್ಬೇಕು ನೋಡು. ಹಾಫ್ ಹಾಫ್ ಒಂದೂವರೆ ಕೆ ಜಿ ಮಾಡಿದೆ, ಅದೇನು ಹಾಳಾಗಲ್ಲ.
ಇವು ಚೆನ್ನಾಗವೆ. ಏನು
ಬೇಳೆ ಅದೇನಾ? ಮೂಸಂಬಿ ನೋಡಿ ಬರೀ ಇಪ್ಪತ್ತೈದು ರೂಪಾಯಿ ಅದು. ಕೊತ್ತಂಬರಿ ಎರಡು ಪ್ಯಾಕ್, ಎರಡು ಕಟ್ಟು ಕೊಟ್ಟವನೆ?
ಎರಡು
ಇಲ್ಲ, ಒಂದೇ.
ಎರಡು ಪ್ಯಾಕೆಟ್
ಏನದು?
ಕಾಫಿ ಮತ್ತು ಮಸಾಲೆ.
ಕೋಲ್ಡ್ ಕಾಫಿ ಓಪನ್ ಮಾಡು. ನಿನಗೆ ಕೊಟ್ಟಿದ್ದಾಗ ತಿನ್ನಲಿಲ್ಲ, ಈಗ ಆರ್ಡ್ರ್ ಮಾಡ್ಕೊಂಡಿದ್ಯಾ. ಒಂದು ಕೋಲ್ಡ್ ಕಾಫಿ ಬೇರೆ ಆರ್ಡ್ರ್ ಮಾಡ್ಕೊಂಡೈತೆ ಜಾನು. ನನಗೆ ಆಫರ್ ಇತ್ತು, ಜಾನು ಫೋನಲ್ಲಿ ಆಫರ್ ಇರಲಿಲ್ಲ. ಓಪೋಪೋಪ, ಕೋಲ್ಡ್ ಕಾಫಿ ಕೊಡಿಲಿ.
ಸಕ್ಕತ್ತಾಗಿದೆ.
ಕೋಲ್ಡ್ ಆಯಿತಾ?
ಇರುತ್ತೆ.
ನಾನು ಕುಡ್ದಿದ್ದೆ ಇದನ್ನ. ಎಷ್ಟು ಒಂದು ಮೂರು ನಾಲ್ಕು ಇದು ಕೊಟ್ಟಿದ್ರು, ಎಲ್ಲ ನಾನೇ ಕುಡ್ದಿದ್ದೆ. ನಿಮ್ಮ ಆಫೀಸಿಂದ ಕೊಟ್ಟಿದ್ರಲ್ಲ ಅವಾಗ.
ಏಯ್ಟಿ ರುಪೀಸ್ ಬೇಜಾನಾಯಿತು.
ಹಾಂ, just eighty rupees, four hundred ರುಪೀಸ್ದು eighty ರುಪೀಸ್ಗೆ offer. ಹೇಗೈತೆ?
Same coffee
ಕಾಫಿನಾದರೆ ಕೋಲ್ಡು ಅಷ್ಟೇ.
ಚೆನ್ನಾಗಿದೆ.
ನಾನು ಕುಡ್ದಿದ್ದೀನಿ
ಚೆನ್ನಾಗಿದೆ.
ಅದು.
ಇದು ಪನ್ನೀರ್ ಮ್ಯಾಗಿ ಮಸಾಲ.
ಮ್ಯಾಗಿ ಮಸಾಲ ಪನ್ನೀರ್ ಸೀಲ್ ಮಾಡ್ಬಿಟ್ಟವ್ರೆ. ಓಪನ್ ಮಾಡು. ವೆಜ್ಜೋ ನಾನ್ ವೆಜ್ಜೋ?
ಪನ್ನೀರ್ ಮ್ಯಾಗಿ ಮಸಾಲ.
ಥೋ, ಪನ್ನೀರ್ ಅಲ್ವಾ? ಅಲ್ಲಿ ಟಿಕ್ ಮ್ಯಾ ವೆಜ್ ಮ್ಯಾ ವೆಜ್ಜು ಅದೇನೇನೋ ಇತ್ತು ತ.
ಏನಿದು?
ಯಾವುದನ್ನು ಕುಡಿದ್ಬಿಟ್ಟು ಆದ್ಮೇಲೆ ತಿನ್ನೋಕ್ಕೆ ಸ್ಟ್ರಾ. ಮಗ ಸೌಂಡ್ ಆದಕ್ಕೆ ಹೆಂಗೆ ನೋಡ್ತಾನೆ ನೋಡು. ಓಪನ್ ಮಾಡೋದನ್ನ ಜನ.
ಅದೇನು ಅದೇನಮ್ಮ?
Maggi, paneer Maggi,
ಹೆಂಗ್ ಮಾತಾಡೋದು ಏನಪ್ಪ?
paneer and Maggi ಜಾನನೇ ಆರ್ಡ್ರ್ ಮಾಡಿರೋದು.
ಇದು ಪಾಪದು.
ಅದೇನೋ ಮಸಾಲೆ ಸ್ಮೆಲ್ ಅಂದರೆ ನನಗೆ ಇಷ್ಟನೇ ಆಗ್ತಿಲ್ಲ. ತೋ, ಕ್ಲೋಸ್ ಮಾಡು. ಅಷ್ಟೇನಾ?
ಮೂರು, ಐದು, ಆರು, ಏಳು.
ಕೌಂಟ್ ಮಾಡಿ ಎಷ್ಟಾಯ್ತು?
ಟೋಟಲು ತರ್ಟಿ ತ್ರೀ ಐಟಮ್ಸ ಏನೋ ಆರ್ಡ್ರ್ ಮಾಡಿದ್ವಿ. ಏನೇನು ಮಾಡಿದೆ ಅನ್ನೋದು ನನಗೆ ಮರ್ತೋಯ್ತು. ಆಫರ್ ಇತ್ತಲ್ಲ ಅಂತ ಆರ್ಡ್ರ್ ಮಾಡ್ತಾನೇ ಇದ್ದೆ. ಅದಕ್ಕೆ ಕೌಂಟ್ ಮಾಡು ಅಂತ ಜಾನುಗೆ ಹೇಳಿದೆ. ಅವ್ರು ಕೌಂಟ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಎಲ್ಲ ಬಂದಿದ್ದು. ಡ್ರಮ್ ಸ್ಟಿಕ್ ಒಂದು ಬಂದಿರಲಿಲ್ಲ, ನುಗ್ಗೆಕಾಯಿ ಬಂದಿರಲಿಲ್ಲ, ಸ್ಟಾಕ್ ಇಲ್ಲ ಅಂತ ಇತ್ತು. ಮತ್ತು ಇನ್ನೊಂದೇನೋ ಒಂದು ಕಳಿಸಿರ್ಲಿಲ್ಲ. ಇನ್ನೆಲ್ಲ ಐಟಮ್ಸು ಬಂದಿತ್ತು. ಸೊ ಇಷ್ಟೊಂದು ಐಟಮ್ಸ್ನ ನಾವು ಹಬ್ಬ ಇತ್ತಲ್ಲ, ಹಾಗಾಗಿ ಹೊರಗಡೆ ಎಲ್ಲ ಹೋಗಿ ಏನು ಓಡಾಡ್ಕೊಂಡು ತರೋದು ಅಂತೇಳಿ ಎಲ್ಲನೂ ಆರ್ಡ್ರು ಮಾಡಿ ತರಿಸ್ಕೊಂಡ್ವಿ. ಅದು ಮೂರ್ನಾಲ್ಕು ಬ್ಯಾಗ್ ಬಂದಿತ್ತು. ಎಕ್ಸ್ಟ್ರಾ ಇನ್ನೂ ಒಂದು ಬ್ಯಾಗ್ ಹಾಕ್ಕೊಂಡು ತಂದ್ಕೊಟ್ಬಿಟ್ರು. ಅದು ಅದನ್ನು ವಾಪಸ್ ಇಸ್ಕೊಂಡೋದ್ರು. ಒಳ್ಳೆ ಆಫರ್ ಇತ್ತು ಮಾತ್ರ. ಯಾವಾಗಲಾದರೂ ಒಂದೊಂದು ಫೋನಿಗೆ ಆಫರ್ ಇರುತ್ತೆ, ಒಂದೊಂದು ಫೋನಿಗೆ ಆಫರ್ ಇರಲ್ಲ. ನೋಡ್ಬಿಟ್ಟು ಚೆಕ್ ಮಾಡಿಕೊಂಡು ನೀವು ಆರ್ಡ್ರ್ ಮಾಡ್ಕೊಳ್ಳಿ. ನನಗೇನೋ ವರ್ತು ಅನ್ನಿಸ್ತು.
ಚೆನ್ನಾಗಿತ್ತು. ಜಾನೂನು ಕಾಫಿ, ಕೋಲ್ಡ್ ಕಾಫಿ ಬೇಕು ಅಂದ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡಿದ್ದು. ಅದು ಫೋರ್ ಹಂಡ್ರೆಡ್ ರುಪೀಸ್ ಇರೋದು, ಜಸ್ಟ್ ಏಯ್ಟಿ ರುಪೀಸ್ ಅಷ್ಟೇ. ನಾನು ಟೇಸ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು. ಅದನ್ನ ಇನ್ನೊಂದು ಸ್ವಲ್ಪ <laughs> ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಕುಡ್ದಿದ್ರೆ ಇನ್ನೂ ಸಖತ್ ಟೇಸ್ಟ್ ಇರೋದು. ಅಲ್ಲಿಂದ ಬರೋಷ್ಟೊತ್ತಿಗೆ ಸ್ವಲ್ಪ ಕೋಲ್ಡ್ ಹೋಗಿರುತ್ತೆ ಅಲ್ವಾ, ಹಾಗಾಗಿ. ಮತ್ತು ಒಂದು ಪನ್ನೀರ್ ಮ್ಯಾಗಿನೂ ಕೂಡ ಆರ್ಡ್ರ್ ಮಾಡಿದರು, ಅದು ಸಖತ್ತಾಗಿತ್ತು. ಅದು ಎಷ್ಟು, ಅದು ಆಫರಲ್ಲಿತ್ತು.
ಇದಕ್ಕೆ ಇದಕ್ಕೆ ಬಂದ ಏ ನಂದು ಕಣ್ಣು ಅಂದ್ಬಿಟ್ಟು ಕಳಿಸ್ದೆ.
ಬಾ ಕುಡಿ ಬಚ್ಚರಿ,
ಬಾ ಬೇಗ ಬಾ, ಇಲ್ಲ ನಾನು ಬಿಟ್ಬಿಟ್ಟು ಹೋಗ್ತೀನಿ.
ಬಾ, ಮುನ್ಸ್ಕೊ ಹೋಗ್ಬೇಡ. ನೋಡಿ ಎಲ್ಲ ಹೆಂಗ್ ಬಿಸಾಕಿದ್ಯಾ, ಎಲ್ಲ ಒಂದ್ ಕಡೆ ಗುಡ್ಸಿದೀನಿ, ಐಟಮ್ಸ್ ಬಂದೈತಲ್ಲ ಅಂದ್ಬಿಟ್ಟು. ಚೆನ್ನಾಗೈತೆ
ಏ ಬಾರೋ,
ಇಷ್ಟು ಐಟಮ್ ಯುಗಾದಿ ಹಬ್ಬಕ್ಕೆ.
ಬೇ ಪಪ್ಪ ಕರೀತೈತೆ, ಬೇಗ ಬಾ, ಬೇಗ ವಾ, ನಾನು ಆಚೆ ಹೋಗ್ತೀನಿ ಬಿಟ್ಬಿಟ್ಟು.
ಬೇಗ ಬಾಮ್ಮ. ಅವನಂತೂ ಬರಲ್ಲ, ಮುನ್ಸ್ಕೊಂಡು ಹೋಗೋನೆ. ಇನ್ನು ಮ್ಯಾಂಗೋ ಸೆವೆಂಟಿ ಸೆವೆನ್ ರುಪೀಸ್ ಇದು. ತೋತಾಪುರಿ ಸ್ವೀಟ್ ಇರುತ್ತೋ ಇಲ್ವೋ ಅಂದ್ಕೊಂಡು ಮಾಡಿದ್ದೀನಿ, ಗೊತ್ತಿಲ್ಲ ಹೇಗೈತೆ ನೋಡಬೇಕು, ತಿನ್ನಬೇಕು ಅನ್ನಿಸ್ತು ಅದಕ್ಕೆ ಮಾಡಿದ್ದೀನಿ.
ಅದಕ್ಕೆ ಪಪ್ಪ ಕರೀತೈತೆ, ಬರ್ಬೇಕು, ಬಾಯಿ ಕುಡಿ.
ನನಗೆ ತರಕಾರಿ ಎಲ್ಲ ಕಡಿಮೆಗೆ ಇತ್ತು ನಂದ್ರಲ್ಲಿ, ಜಾನದ್ರಲ್ಲಿ ಆಫರ್ ಇರಲಿಲ್ಲ ಅಲ್ವಾ ಜನ?
ಹ್ಞೂ
ಎಲ್ಲ ಹೊರಗಡೆ ಥರನೇ ಕಾಸ್ಟ್ಲಿ ಇತ್ತು. ನನಗೆ ಸಿಕ್ಕಾಪಟ್ಟೆ ಆಫರ್ ಇತ್ತು. ಮೂರು ಸಾವಿರ ರೂಪಾಯಿದು ಸಾವಿರ ಸಾವಿರದ ಮೂವತ್ತು ರೂಪಾಯಿ ಇಷ್ಟು ಐಟಮ್ಸ್ಗೆ.
ಕುಡ್ದಾ? ಚೆನ್ನಾಯ್ತಾ? ಹಾಂ, ಇಲ್ಲಿ ನೋಡಿ ನಾನು ಫಸ್ಟು.
ಚೆನ್ನಾಗಿರೋದಕ್ಕೆ ಅಲ್ವಾ ಸೈಲೆಂಟಾಗಿ ಸ್ಮೈಲ್ ಕೊಡ್ತಿರೋದು.
ಚೆನ್ನಾಯ್ತಾ?
ಹ್ಞೂ ಅಂತ ಹೇಳು.
ಚೆನ್ನಾಯ್ತನಾ?
ಹ್ಞೂ ಹ್ಞೂ ಹ್ಞೂ
ಒಂಚೂರು ಚೂರು ಕುಡಿಬೇಕು ಅನ್ನೋದಲ್ಲ, ಕಾಣಿಸ್ತದ ನಂಗಲ್ಲೇ. ಹ್ಞೂ
ಕುಡೀರಿ.
ತಗೋ ಕುಡ್ಕೋ, ಕುಡ್ಕೋ, ಇಷ್ಟು ಕುಡ್ಬಿಟ್ಟು ಕೊಡು.
ಏ ಒಂದು ಲೀಟ್ರ್ ಕೊಟ್ಟಿರಂಗ ಅವನೇ.
ಕೋಲ್ಡ್ ಕಾಫಿ ಅಷ್ಟೇ ಕೊಡೋದು,
ಫೋರ್ ಫಿಫ್ಟಿ ಎಮ್ ಎಲ್, ಅರ್ಧ ಲೀಟ್ರಿಗೆ ಫಿಫ್ಟಿ ಎಮ್ ಎಲ್ ಕಮ್ಮಿ.
ಅರ್ಧ ಲೀಟ್ರ್. ಹ್ಞೂ
ಟೇಸ್ಟ್ ಹೆಂಗೈತೆ ನೋಡ್ರಿ.
ಮ್ಯಾಗಿ
ಅಲ್ಲಿ ಪನ್ನೀರ್ ತಿನ್ನಮ್ಮ, ಅದ್ರಲ್ಲಿ ಏನೂ ಇಲ್ಲ ಕಣ, ಖಾಲಿ. ಅದ್ರಲ್ಲಿ ಏನಿಲ್ಲ,
ಅದನ್ನ
ಖಾಲಿ.
ಕೊಡು.
ಕುಡಿತೀಯಾ? ಹ್ಞೂ ಹುಷಾರಾಗಿಡ್ಕೊ.
ಬಿಚ್ಚುತ್ತೇವೆ.
ಇಲ್ಲ ಜನ ಗುಳುಮ್ ಗುಳುಮ್ ಅನಿಸ್ತಾ ಎತ್ತಾಕ್ಬಿಡಿಯಾ.
ಇಲ್ಲಿ ಬಾ ಬಾ.
ಯಾಕೆ
ಏಯ್ ಏಯ್
ತಿನ್ನು, ಟೇಸ್ಟ್ ಹೆಂಗೈತೆ ಕುಡಿ.
ಸಾಕು.
ಹ್ಞೂ ಸುಟ್ಟೋತಾ?
ಹ್ಞೂ
ಚೆನ್ನಾಗಿ
ಮುಚ್ಚ ಹಾಕೊಡಕ್ಕೆ ಮುಚ್ಚಲ್ಲ.
ಏನ ಮುಚ್ಚ.
ನೋಡೆ.
ನೀವು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಿರುತ್ತೆ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅನ್ನೋದು. ಆ ಥೈರಾಯ್ಡ್ ಚೆಕ್ ಮಾಡಿಸಿದಾಗ ಪಾಯಿಂಟ್ ಪರ್ಸೆಂಟ್ ಅಷ್ಟು ಜಾಸ್ತಿ ಇತ್ತು. ಬಟ್ ಅದು ನಾರ್ಮಲ್ ಲೇಡೀಸ್ಗಾದರೆ ಅದು ಓಕೆ, ಬಟ್ ಪ್ರೆಗ್ನೆಂಟ್ ಲೇಡಿಗೆ ಅದು ತುಂಬ ಹೈ ಅಂತಲೇ ಅರ್ಥ. ಫಸ್ಟ್ ಸೆಮಿಸ್ಟ್ರು ಬೇರೆ ಅಲ್ವಾ, ಹಾಗಾಗಿ ಅದಕ್ಕೆ ಡಾಕ್ಟ್ರು ನನಗೆ ಟ್ವೆಂಟಿ ಫೈವ್ ಎಮ್ ಜಿ ಟ್ಯಾಬ್ಲೆಟ್ನ ಬರ್ಕೊಟ್ಟಿದ್ರು. ನಾನು ಆ ಒಂದು ಟ್ಯಾಬ್ಲೆಟ್ನ ತೊಗೊಳ್ತಾ ಇದ್ದೆ. ಆ ಟ್ಯಾಬ್ಲೆಟ್ ತೊಗೊಂಡೆ ಒಂದು ಫೋರ್ ತ್ರೀ ಫೋರ್ ಡೇಸ್, ಒಂದು ವೀಕ್ ಅಷ್ಟರಲ್ಲೇ ನನಗೆ ಸಿಕ್ಕಾಪಟ್ಟೆ ಏನಾಯಿತು ಅಂದರೆ ಸುಸ್ತಾಗೋದು, ಊಟ ಸೇರದೇ ಇರೋದು, ಜೊತೆಗೆ ಎವ್ವಿ ಅಂದರೆ ಎವ್ವಿ ವಾಮಿಟು ನನಗೆ ಶುರುವಾಗೋಯಿತು. ನಾನು ತೊಗೊಂಡೆ ಆದರೂ ಟ್ಯಾಬ್ಲೆಟು ನಾನು ಇನ್ನೂ ಲೇಟಾಗಿ ಹೋಗ್ಬೇಕಿತ್ತೇನೋ ಅನ್ನೋದು ಮಾತ್ರ ನನ್ನ ಮನಸ್ಸಲ್ಲಿ ಹಾಗೇ ಇತ್ತು. ಬಟ್ ಬರ್ಕೊಟ್ಟಿದ್ದಾರಲ್ಲ, ತೊಗೊಳ್ಳೇಬೇಕು, ಅದರಿಂದ ಏನಾದರೂ ಎಫೆಕ್ಟ್ ಆಗಿಬಿಡುತ್ತೇನೋ, ಥೈರಾಯ್ಡ್ ಯಾಕಪ್ಪ ಬಂತು ನನಗೆ ಅಂತ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದೆ. ಬಟ್ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಟ್ಯಾಬ್ಲೆಟ್ನ ನಾನು ತೊಗೊಳ್ತಾ ಇದ್ದೆ. ನಾನು ಕೂಡ ಫೋನಲ್ಲಿ ನೋಡಿದ್ದೆ, ತುಂಬ ಜನ ಪ್ರೆಗ್ನೆಂಟ್ ಲೇಡೀಸ್ಗೆ ಥೈರಾಯ್ಡ್ ಇರೋರು ಟ್ಯಾಬ್ಲೆಟ್ ತೊಗೊಂಡಿರೋದೆಲ್ಲನೂ ಸರ್ಚ್ ಮಾಡ್ಕೊಂಡು ನೋಡ್ತಿದ್ದೆ. ಸೊ ಹಾಗಾಗಿ ಸ್ವಲ್ಪ ಕೂಲಾಗೇ ಆ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೆ. ಬಟ್ ನನಗದು ಏನಾಗೋಯ್ತು ಅಂದರೆ ಫುಲ್ಲು ಎಫೆಕ್ಟ್ ಹೊಡೆದ್ಬಿಡ್ತು. ಆ ಟ್ಯಾಬ್ಲೆಟ್ ತೊಗೊಂಡಿದ್ರಿಂದನೇ ನನಗೆ ಹೇಳೋಕ್ಕಾಗೋದೇ ಇಲ್ಲ ಅಂಥ ಸಿಚುಯೇಷನ್ ಎಲ್ಲ ನಾನು ಫೇಸ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಆದರೆ ಇನ್ನೊಂದು ಸಲ ಯಾವಾಗಲಾದರೂ ನೆಕ್ಸ್ಟ್ ಟೈಮ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಎವ್ವಿ ಅಂದರೆ ಎವ್ವಿ ವಾಮಿಟು ವಿಚಿತ್ರವಾಗ್ಬಿಟ್ಟಿತ್ತು ನನಗೆ. ಏನಾಗ್ತಿದೆ ನನಗೆ ಅಂತಲೇ ಗೊತ್ತಿಲ್ಲ. ನಾನು ಬೇರೆ ಏನೋ ಆಗ್ತಿದೆ ಅಂತೆಲ್ಲ ಕೂಡ ಹೆದರ್ಕೊಂಡಿದ್ದೀನಿ. ಆ ಟ್ವೆಂಟಿ ಫೈವ್ ಎಮ್ ಜಿ ಟ್ಯಾಬ್ಲೆಟ್ನ ಅವ್ರು ನನಗೆ ಬರ್ಕೊಟ್ಟಿದ್ರು. ಮತ್ತು ಆಫ್ಟರ್ ಒನ್ ಮಂತ್ ಆದಮೇಲೆ ಮತ್ತೆ ನನಗೆ ಥೈರಾಯ್ಡ್ ಟೆಸ್ಟ್ಗೆ ಬರ್ಕೊಟ್ಟಿದ್ರು, ಮಾಡಿಸ್ಕೊಬಂದು ನನಗೆ ತೋರಿಸಿ ಅಂತ ಹೇಳಿ. ಆ ರಿಪೋರ್ಟು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ, ಏನಾಯಿತು ಎತ್ತ ಅಂತ ಹೇಳಿ. ಒಟ್ಟಿನಲ್ಲಿ ಈ ಟ್ಯಾಬ್ಲೆಟ್ ನನಗೆ ಫಸ್ಟ್ ಬರ್ಕೊಟ್ಟಿದ್ದು ಟ್ವೆಂಟಿ ಫೈವ್ ಎಮ್ ಜಿ. ಆ ಟ್ಯಾಬ್ಲೆಟ್ನೇ ನಾನು ಒಂದು ಮಂತ್ ತನಕ ಕಂಟಿನ್ಯೂಸ್ ಆಗಿ ತೊಗೊಂಡಿದ್ದೀನಿ. ಆ ಒಂದು ಮಂತೂ ಕೂಡ ನಾನು ನರ್ಕನ ಅನುಭವಿಸ್ಬಿಟ್ಟಿದ್ದೀನಿ. ಆ ಒಂದು ತಿಂಗಳಲ್ಲಿ ಇಲ್ಲ ಅಂದರೂ ಒಂದು ಆರು ಕೆ ಜಿಗಿಂತ ಹೆಚ್ಚಾಗಿ ನನ್ನ ವೆಯ್ಟು ಲಾಸ್ ಆಯಿತು. ಅಷ್ಟು ಸಣ್ಣ ಆಗಿಬಿಟ್ಟೆ. ಅದನ್ನ ನೋಡಿ ನನಗೆ ಕೂಡ ಭಯ ಕೂಡ ಆಯಿತು, ಯಾಕೆ ಇಷ್ಟೊಂದು ಸಣ್ಣ ಆಗ್ತಿದ್ದೀನಲ್ಲ, ಮೇ ಬಿ ಇದರಿಂದನೇ ಇರ್ಬೋದು ಅಂತ ಕೂಡ ಡಾಕ್ಟ್ರನ್ನ ಪ್ರಶ್ನೆ ಕೂಡ ನಾನು ಮಾಡಿದ್ದೀನಿ. ಆಮೇಲೆ ಡಾಕ್ಟ್ರು ಏನು ಮಾಡಿದ್ರು ಏನು ಎತ್ತ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನೇನೆಲ್ಲ ಪ್ರಾಬ್ಲಮ್ ಆಯಿತು ಇದರಿಂದ ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಈ ಥರ ಆಗುತ್ತೆ. ಬಟ್ ಆ ಥೈರಾಯ್ಡ್ ಟ್ಯಾಬ್ಲೆಟಿಂದನೇ ನನಗೆ ಎವ್ವಿ ತ ಮೇ ಬಿ ಥೈರಾಯ್ಡು ನನಗೆ ಪ್ರೆಗ್ನೆಂಟ್ ಟೈಮಲ್ಲಿ ಕಮ್ಮಿ ಆಗಿಬಿಡುತ್ತೆ ಅನಿಸುತ್ತೆ ಜಾಸ್ತಿ ಇದ್ರೂ. ಆದರೆ ಏನು ಟ್ಯಾಬ್ಲೆಟ್ ತೊಗೊಂಡಿದ್ದೀನಲ್ಲ, ಅದು ಇನ್ನೂ ಲೋ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಹಂಗಾಗಿ ಈಗ ಏನೋ ಎರಡು ಥರ ಥೈರಾಯ್ಡ್ ಇರುತ್ತೆ, ಹೈಪೋ ಒಂದು ಹೈಪರ್ ಅಂತ ಹೇಳಿ. ಒಂದರಲ್ಲಿ ದಪ್ಪ ಆಗ್ತಾರೆ, ಇನ್ನೊಂದರಲ್ಲಿ ಸಣ್ಣ ಆಗ್ತಾರೆ. ನಾನು ಟ್ಯಾಬ್ಲೆಟ್ ತಗೋದ್ರಿಂದ ನನ್ನ ಥೈರಾಯ್ಡು ಲೆವೆಲು ಪೂರ್ತಿ ಕಮ್ಮಿ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ನನ್ನ ವೆಯ್ಟು ಲಾಸ್ ಆಗಿರೋದು. ಅದು ನನಗೆ ಯಾವಾಗಲೂ ನನ್ನ ಥಾಟ್ ಬರ್ತಾನೆ ಇತ್ತು. ಒನ್ ಮಂತ್ ಆದಮೇಲೆ ನಾನು ಚೆಕ್ ಮಾಡಿಸ್ದೆ, ಅವಾಗ ರಿಪೋರ್ಟಲ್ಲಿ ಏನು ಬಂತು, ಆಮೇಲೆ ಡಾಕ್ಟ್ರು ಏನು ಹೇಳಿದ್ರು ಅನ್ನೋದನ್ನ ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಅಮ್ಮ ಕೊಡಮ್ಮ, ಕೊಡು.
ಹ್ಞೂ ಏನಮ್ಮ ಯಾಕೆ ಖಾಲಿ ಇದು?
ಕೊಡು. ಆಯ್ತು.
ಆಟ ಆಡೋಕ್ಕಾಯ್ತದೆ ಇಟ್ಕೊ.
ಓಕೆ.
ನೀನು ಕೊಡೋದು
ಆಟ ಆಡೋಕ್ಕೆ ಖಾಲಿ ಆಯ್ತಲ್ಲ, ಹೊಟ್ಟೆ ಲೋಡಾಯ್ತು.
ಅಮ್ಮ, ಅಮ್ಮ ಯಾಕೋಕೆ ಗೊತ್ತಿಲ್ಲ.
ಇದೆಲ್ಲ ಕಾಸ್ಟ್ಲಿ ಇದೆ. ಪೊಮಗ್ರನೇಟು ಅದು ಆಫರ್ ಇತ್ತು, ನೂರ ಅರವತ್ತು ರೂಪಾಯಿ ಅಷ್ಟೇ. ಔಟ್ ಸೈಡು ಇನ್ನೂರ ಎಂಬತ್ತಾ ಕೆ ಜಿ, ಇನ್ನೂರ ಎಂಬತ್ತು ಮುನ್ನೂರು ರೂಪಾಯಿ. ನೋಡ್ದಾ, ಮೊದಲೇ ಪ್ಯಾಕ್ ಮಾಡಿರ್ತಾರೆ ಅಂತ ನೆನ್ನೆ ಪ್ಯಾಕ್ ಮಾಡಿರೋದು.
ನಿಂಗೆ ಗೊತ್ತಾಯ್ತಾ?
ಇಲ್ಲ ಬರ್ದಾರಲ್ಲ ಪ್ಯಾಕ್ಡ್ ಆನ್. ಅರ್ಧ ಕೆ ಜಿ, ಒಂದು ಕೆ ಜಿ, ಕಾಲು ಕೆ ಜಿ ಈ ಥರ ಪ್ಯಾಕ್ ಮಾಡಿ ಇಟ್ಬಿಡ್ತಾರೆ ಜನ. ನಾವು ಎಷ್ಟು ಆರ್ಡ್ರ್ ಮಾಡ್ತೀವಿ ಅದನ್ನ ಪ್ಯಾಕ್ ಹಾಕಿ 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 ಕೊಡ್ತಾರೆ. ಚೆನ್ನಾಗೈತೆ ಎಲ್ಲ ಐಟಮ್ಗಳು.
ಸರಿ.
ರಾಜ್ಮಾ ಬೀನ್ಸ್ ಲೈಫಲ್ಲಿ ಫಸ್ಟ್ ಟೈಮು ತರಿಸಿರೋದು, ಜ್ಯೂಸ್ ಮಾಡೋಣ ಅಂತ. ಹೆಂಗೆ ಮಾಡ್ತೀನಿ ಅಂತ ಮಾತ್ರ ಗೊತ್ತಿಲ್ಲ. ಏನಿದು ಕರ್ಬೂಜನ?
ಮಸ್ಕ್ ಮೆಲನ್.
ಅದು ಕನ್ನಡದಲ್ಲಿ ಕರ್ಬೂಜ ತಾನೇ?
ಅದೇ ಅದೇನು ಕೊಡಮ್ಮ?
ಕುಡ್ದಿದ್ದೀನಿ.
ಅದು
ಬೀನ್ಸ್ ಇತ್ತು, ಅದಕ್ಕೆ ಆರ್ಡ್ರ್ ಮಾಡಲಿಲ್ಲ. ಇವೆರಡರಿಂದ ಹದಿನಾರು ರೂಪಾಯಿ ತಗೋದಲ್ಲ ಜನ, ಆರಾಮಾಗಿ ತಗೋಬೋದು. ನೋಡಿ ಇದೆಷ್ಟು ಇದು, ಒಂದು ಕೆ ಜಿನೋ ಹಾಫ್ ಕೆ ಜಿನೋ ಗೊತ್ತಿಲ್ಲ.
Half K G.
Half K G ಇಪ್ಪತ್ತೈದು ರೂಪಾಯಿ ಅಷ್ಟೇ ಮೂಸಂಬಿ. ನಂದ್ರಲ್ಲಿ ಆಫರ್ ಇತ್ತಷ್ಟೇ, ಜನದ್ರಲ್ಲಿ ಇರಲಿಲ್ಲ, ಅದಕ್ಕೆ ಮಾಡಿದ್ದು. ನಿಂದ್ರಲ್ಲಿ ಎಷ್ಟಿದ್ದು ಜನ ಇದು?
ಇನ್ನು ತರಕಾರಿ ಎಲ್ಲ ತರಿಸಿದ್ದೆ ಅಲ್ಲ, ನೈಟಿಗೆ ರೊಟ್ಟಿ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಅಕ್ಕಿ ಬಿಡಿಸ್ಕೊಂಬರೋದಕ್ಕೆ ಅಂತ ಹೇಳಿ ಜಾನು ಅಕ್ಕಿ ತೊಗೊಂಡೋಗಿದ್ರು. ಕ್ಯಾರೆಟು ಮತ್ತು ಈರುಳ್ಳಿ, ಇನ್ನೊಂದೇನು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲನೂ ಹಚ್ಕೊಂಡು ಕಾಯ್ಕೊಂಡು ಕೂತಿದ್ದೆ. ಅದೇ ಜಾನು ಮಾತ್ರ ಇನ್ನೂ ಬಂದೇ ಇರಲಿಲ್ಲ. ಫುಲ್ ಹಬ್ಬ ಅಲ್ವಾ ನೆಕ್ಸ್ಟ್ ಡೇ, ಅದಕ್ಕೆ ಫುಲ್ಲು ರಶ್ಶು, ತುಂಬ ಜನ ಏನು ಮಿಲ್ ಮಾಡ್ಸೋಕ್ಕೆ ಬಂದಿರೋರು, ಜೊತೆಗೆ ರೋಡಲ್ಲಿ ಫುಲ್ಲು ಟ್ರಾಫಿಕ್ಕು, ಎಲ್ಲ ಸಾಮಾನು ತೊಗೊಳಕ್ಕೆ ಅಂತೇಳಿ ಫುಲ್ಲು ಓಡಾಡ್ತಾಯಿದ್ರು. ಹಾಗಾಗಿ ಅವ್ರು ಬರೋದು ತುಂಬಾ ಲೇಟಾಯಿತು. ನಾನು ಮಾತ್ರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮು ಇಷ್ಟೊಂದು ಐಟಮ್ಸ್ ಹಾಕಿ ಮಾಡ್ತಿರೋದು, ಸಖತ್ತಾಗಿ ಬಂದಿತ್ತು ಟೇಸ್ಟು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟು ಈ ಥರ ಕಪ್ಪಲ್ಲಿ ಅಳತೆ ಮಾಡಿಕೊಂಡ್ರೆ ಇಷ್ಟು ಒಂದು ಎರಡೂವರೆ ಕಪ್ಪಷ್ಟು ಹಾಕ್ಕೊಂಡಿದ್ದೆ. ನನಗೊಂದು ಏಳು ರೊಟ್ಟಿ ಆಗಿತ್ತು. ಇನ್ನು ತೆಳ್ಳಗೆ ತಟ್ಕೋಬೋದಿತ್ತು, ನನ್ನ ಹತ್ರ ಬಟರ್ ಪೇಪರ್ ಇರಲಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಪೇಪರಲ್ಲೇ ನಾನು ತಟ್ಟಿದೆ. ಒಂದೊಂದು ಸಾರಿ ಏನಾಗ್ಬಿಡುತ್ತೆ ಅಂದರೆ ಪ್ಲಾಸ್ಟಿಕ್ ಪೇಪರ್ ಅದು ಕಚ್ಕೊಂಬಿಡುತ್ತೆ ಕಲ್ಲಿಗೆ. ಹಾಗಾಗಿ ನೀವು ಅದನ್ನು ಹುಷಾರಾಗಿ ಹಾಕೋಬೇಕಾಗುತ್ತೆ. ಬಟರ್ ಪೇಪರು ಅಥವಾ ಬೇರೆ ಇನ್ನೊಂದು ಶೀಟ್ ಬರುತ್ತೆ, ಹೋಳಿಗೆ ಶೀಟು, ಅದ್ರಲ್ಲಿ ಕೂಡ ಮಾಡಿಕೊಂಡ್ರೆ ಅದೇನು ಕಲ್ಲಿಗೆ ಕಚ್ಕೊಳ್ಳೋದಿಲ್ಲ. ನೀವು ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೀರನ್ನ. ಬಿಸಿ ಮಾಡಿಕೊಂಡು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ, ಆ ಥರ ಮಾಡ್ಕೊಳ್ಳಿ. ಸಕ್ಕತ್ತಾಗಿತ್ತು, ಸಖತ್ತು ಟೇಸ್ಟಿಯಾಗಿತ್ತು. ಹೇಗೆ ಮಾಡಿದೆ ಅನ್ನೋದನ್ನ ನೀವು ನೋಡ್ಕೊಂಬನ್ನಿ. ಜೊತೆಗೆ ಥೈರಾಯ್ಡ್ ಇರೋರು ಯಾವುದು ಕಡಲೆ ಬೀಜ ತಿನ್ನಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಯಾವುದು ಗೋಬಿ ಮಾಡ್ತಾರಲ್ಲ, ಎಲೆಕೋಸು, ಕ್ಯಾಬೇಜ್ನ ತಿನ್ನಬಾರ್ದು.
ಹ್ಞೂ
ಮತ್ತು ಚೋ ಸೋಯಾ ಚಾಕ್ಸ್ ಬರುತ್ತೆ, ಅದನ್ನು ತಿನ್ನಬಾರ್ದು.
ಹ್ಞೂ ಹ್ಞೂ
ರಾಗಿನೂ ತಿನ್ನಬಾರ್ದು ಅಂತ ಹೇಳ್ತಾರೆ. ಇನ್ನೊಂದೇನೋ ಒಂದು ಐಟಮ್ಸ್ ಇದೆ, ಅದು ಏನೋ ನೆನಪು ಬರ್ತಿಲ್ಲ. ಇದನ್ನು ತಿನ್ನಬಾರ್ದಂತೆ. ಅದನ್ನು ತಿಂದರೆ ಥೈರಾಯ್ಡು ಇನ್ನೂ ಜಾಸ್ತಿ ಆಗುತ್ತಂತೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಥೈರಾಯ್ಡ್ಗೆ ಯಾವ್ಯಾವ ಒಂದು ಆಹಾರವನ್ನು ತಿನ್ನಬಾರ್ದು ಅಥವಾ ತರಕಾರಿನ ತಿನ್ನಬಾರ್ದು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ.
ಇಟ್ಕೋ ಗುರು ಇಲ್ಲಿ.
ನನಗಿಷ್ಟೇ ಗೊತ್ತಿರೋದು, ಕಡಲೆ ಬೀಜ ತಿನ್ನಬಾರ್ದು, ಚೋಯಾ ಸೋಯಾ ಚಾಕ್ಸ್ ತಿನ್ನಬಾರ್ದು, ಆ್ಯಂಡ್ ರಾಗಿ, ಇನ್ನೊಂದು ಆಗಲೇ ಏನೋ ಹೇಳಿದ್ನಲ್ಲ ನನಗೆ ಮರ್ತಾಯಿತು, ಕ್ಯಾಬೇಜು, ಇದು ನಾಲ್ಕು.
ಫ್ಯಾಮಿಲಿ ತಗೋಬೇಕು. ಏ ಏನು ಅಂತ ನನ್ನ ಜನ
ಮತ್ತು ಇನ್ನೊಂದು ಏನೋ ನೋಡಿ ನೆನಪಿಲ್ಲ ನನಗೆ, ಎಲ್ಲೋ ನೋಡಿದ್ದೆ, ಅಷ್ಟು ತಿನ್ನಬಾರ್ದು ಅಂತ ಹೇಳ್ತಾರೆ. ಥೈರಾಯ್ಡ್ ಇರೋರು ಇದನ್ನು ಅವಾಯ್ಡ್ ಮಾಡಿ, ಅಷ್ಟೇ ಹೇಳೋದು.
ಅಕ್ಕಿ ಹಾಕಿ
ಚಪಾತಿ.
ಸಾಫ್ಟಾಗಿದೆ ಬಿಡು, ಫಸ್ಟೇ ತಟ್ಟಬೇಕು ಈಗ.
ಯಾಕೆ ಹೋಗ್ಬೇಕು ನೀನು ಆಚೆ ಕೇಳು.
ನಾನು
ಹೇಳವ.
ಅಮ್ಮ
ಬಟರ್ ಪೇಪರ್ ಹಾಕಿ ಸರಿ ಹೋಗೋದು. ಅದು ಎಂದಾಯ್ತ ನೋಡಪ್ಪ.
ಇದು ಬೆಂದಿದೆ ದಬಾಕ್ಲ ಇದು.
ಏ ಮುರ್ದಾಕ್ಬಿಟ್ಟಿಯ.
ಯಾಕೆ ಮಾಡಿದೆ? ಬೆಂದೈತಲ್ಲ ಅಷ್ಟೊಂದು.
ನಂಗೇನು ಗೊತ್ಬಿಟ್ಟಿ ಅಂತೀಯ ನೀನು? ಗಮ್ಮಂತ ಅದೇ ಅಲ್ವಾ?
ಹ್ಞೂ, ತರಕಾರಿ ಹಾಕಿದೆಯಲ್ಲ.
ಆಮ ಹಾಂ.
ರೊಟ್ಟಿ is ready. ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ. ಮಧುರೊಡೆ ತಿನ್ನಂಗೆ ಫೀಲ್ ಆಯ್ತೈತಂತೆ ಜಾನುಗೆ. ಎರಡೂವರೆ ಕಪ್ ಹಾಕಿದೆ, ಒಂದು ಸೆವೆನ್ ರೊಟ್ಟಿ ಆಗಿದೆ, ಏಳು ರೊಟ್ಟಿ ಆಗಿದ್ದಾವೆ. ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ಹಾಕ ಮಾಡ್ಕೋಬೋದು. ಇದು ಸಣ್ಣಕ್ಕೆ ಹಾಕ್ಬಿಟ್ಟು ಇನ್ನೂ ತೆಳ್ಳಗೆ ಒತ್ಕೋತೀನಿ ಅಂದರೆ ಇನ್ನೂ ಜಾಸ್ತಿನೇ ಆಯ್ತವೆಲ್ಲ ಜನ. ಇಲ್ಲೊಂದು ಐತೆ.
ತೆಳ್ಳಗೆ ಮಾಡಿದ್ರೆ ಇನ್ನೂ ಜಾಸ್ತಿ, ತೆಳ್ಳಗೆ ಮಾಡಿದ್ರೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ, ತೆಳ್ಳಗೆ ಮಾಡಿದ್ರೆ ಇನ್ನೊಂದು ಇನ್ನೊಂದು ರೊಟ್ಟಿ ಎಕ್ಸ್ಟ್ರಾ ಆಗುತ್ತೆ. ಇನ್ನೂ ತೆಳ್ಳಗೇನೋ ತೆಳ್ಳಗೆ ಮಾಡಿರೋದು ನಾನು. ಚೆನ್ನಾಗೈತೆ ಟೇಸ್ಟು, ಜಾನು ಹೇಳುತ್ತೆ ತಿನ್ಬಿಟ್ಟು.
ಮಸ್ತ್.
ಹ್ಞೂ ನಾನು ನೋಡಿ, ನಾನು ಕಾರ್ ತಗೋ ಓಡಿಸ್ಬೇಕಂತೆ ಸುಂದ್ರನ್ನ. ನಾನು ಪಾಪ, ಇವನು ದೊಡ್ಡವನು, ನನಗೆ ತಂದು ಕೊಟ್ಟವನೆ.
ಟೈಮು ಚಟ್ನಿ ಬಿಸಿ ತಿನ್ನಿರಿ, ಖಾರ ಎಲ್ಲ ಡೈಜೆಷನ್ ಆಗಲ್ಲ ನಿಮಗೆ,
ಅಕ್ಕಿ ಹಾಂ ಖಾರ ಆಯ್ತಾ ನಿಮಗೆ? ನಿಂಗಾಯ್ತದಾ?
ನಮಗಾಯ್ತದೆ.
ಅಕ್ಕಿ ರೊಟ್ಟಿಗೆ ಚಟ್ನಿ ಕಾಂಬಿನೇಷನ್.
ತಗೋ ಬಿಸಿ ಎತ್ಕೊ, ಬಿಸಿ ಎತ್ಕೊ.
ಹ್ಞೂ ಹ್ಞೂ ನಾವು ನೀರು ಇಕ್ತಾ ಕೂತ. ಚೆನ್ನಾಯ್ತಾ?
ಸೂಪರ್ ಆಗುತ್ತೆ, ಸೇಮ್ ಮದ್ದೂರು ವಡೆ.
ಹ್ಞೂ ಫಸ್ಟ್ ಟೈಮ್ ಅಕ್ಕಿ ರೊಟ್ಟಿ ಮಾಡಿದ್ದು, ಬಟ್ ಇಷ್ಟೆಲ್ಲ ಹಾಕಿ ಮಾಡಿರಲಿಲ್ಲ ಅಲ್ವಾ ಅವತ್ತು. ಬರೀ ಆನಿಯನ್ ಹಾಕಿದ್ದೆ, ಆಮೇಲೆ ಏನು ಹಾಕಿದ್ದೆ, ಕ್ಯಾರೆಟ್ ಹಾಕಿದ್ದೆ.
ಕಡಿಮೆ ಅಂದ್ರೆ ಐದು ತಿನ್ಬೋದು, ಚೆನ್ನಾಗೈತೆ.
ಅದ ಒಂದು.